Hi, welcome back to my channel. ನಾನು ಶ್ವೇತಾ. ನಾನಿವತ್ತು ದೇವ್ರು ತೊಳೆದು, ಇವತ್ತು ನಮ್ಮ ಊರಲ್ಲಿ ಕಾರ್ಯ ಅಂತಿದ. ನಾವು ಇವತ್ತು ದೇವ್ರದು ಎಲ್ಲ ತೊಳೆದು, ನಮ್ಮ ಮಮ್ಮಿ ಸಜ್ಜಕ್ಕದು ಮಾಡ್ಲಕ್ಕ ಕುದಿಸ್ಲಕ್ಕ ಇಟ್ಟಾಳ. ಹೋಳ್ಗೆ ಕಾಣಿಸ್ಲತ್ತದ. ಹೋಳ್ಗೆ ಮಾಡ್ಲಕ್ಕೆಲ್ಲ ಎಲ್ಲ ಅಂತ ಇಟ್ಟಾಳ. ನಾ ಬದ್ನಿಕಾಯಿ ಪಲ್ಯ ಮಾಡಬೇಕು. ದೇವ್ರ ಸ್ನಾನ ಮಾಡೀನಿ, ದೇವ್ರ ತೊಳಿಬೇಕು. ನೋಡು, ಈಗೆಲ್ಲ ಉದ್ದಿಟ್ಟಿನಿ. ನಾ ದೇವ್ರ ತೊಳ್ಕೊಂಡು ನಾನು ರೆಡಿಯಾಗಿ ಕಾರ್ಯ ನೋಡೋಕೆ ಹೋಗ್ತೀನಿ. ಆಲ್ರೆಡಿ ಅಲ್ಲಿ ಬಂದಾರಂತ, ಅವ್ರಿಗೂ ನೋಡ್ಲಕ್ಕೆ ಹೋಗ್ತೀನಿ. ಈಗ ಪೋತೆ ಎಲ್ಲ ಆಗಿ ಬಂದಿರ್ತಾರೆ ನಮ್ಮ ಊರಿಗೆ, ಅವರಿಗೆಲ್ಲ ನೋಡ್ಲಕ್ಕೆ ಹೋಗ್ಲತ್ತೀನಿ.
ದೇವ್ರ ಪೂಜೆ ಆಯಿತು. ಊದ್ ಸ್ಮೆಲ್, ಅಗರಬತ್ತಿ ಸ್ಮೆಲ್ಲಿಂದ ನೋಡ್ರಿ ಎಷ್ಟು ಹೊಗೆ ಆಗ್ಯದ. ಮರ್ಗಮ್ಮ ಕಾರ್ಯ ಸಲುವಾಗಿ ನೋಡ್ರಿ ಎಷ್ಟೆಲ್ಲ ಪ್ರಿಪ್ರೇಷನ್ ಆಗ್ಲತ್ತದ. ನಾನು ಇದೇ ಫಸ್ಟ್ ಟೈಮ್ ನೋಡತ್ತೀನಿ. ಡೊಳ್ಳದು ಬಾರಿಸೋದು ಅದೆಲ್ಲ ಮಸ್ತ್. ನಾ ಅಲ್ಲಿ ಹೋಗಿ ಬರಟ್ಗೆನೆ ನಮ್ಮ ಮಮ್ಮಿ ಇಲ್ಲಿ ಹೋಳ್ಗಿನೇ ಮಾಡ್ಲತ್ತಳು. ಎಷ್ಟರ ಹೋಳ್ಗೆ ಮಾಡ್ಯಾಳ ಆಲ್ರೆಡಿ. ಅಚ್ಚೆಲ್ಲ ಕಟ್ಕೊಂಡು ಹ್ಯಾಂಗೆ ಮಾಡ್ಲತ್ತಾಳ ಅಂಥೇಳಿ ನಿಮಗೂ ತೋರಿಸ್ತಾರೆ ಐತಂತೇಳಿ ತೋರಿಸ್ದೆ. ಇದು ಸಜ್ಜಕ್ಕೆ ಹೋಳ್ಗೆ ಸ್ಪೆಷಲಿ. ಇದ್ರ ಸಂಗಡ ಚಿಕನ್ ಗಿಕನ್ ಇದ್ರೆ ಭಾರಿ ಹತ್ತದ. ಆದ್ರೆ ಮಾಡ್ಲಕ್ಕ ಟೈಮ್ ಇಲ್ಲ. ಹಾಗಾಗಿ ನಾವು ಇವತ್ತು ಬದ್ನಿಕಾಯಿ ಪಲ್ಯ ಮಾಡ್ತೀನಿ. ನಾನು ಬದ್ನಿಕಾಯಿಗೆ ರೆಡಿ ಮಾಡ್ಕೊಳ್ಳೋಣ. ಬದ್ನಿಕಾಯಿ ಪಲ್ಯ ಮಾಡ್ಲಕ್ಕ ಒಂದು ಬೊಗಣಿ ಒಳಗೆ ನೀರು ತೊಗೊಂಡು ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕೊಂಡ. ಇರ್ಲಿಲ್ಲ ಅಂದ್ರೆ ಅವು ಬದ್ನಿಕಾಯಿ ಕಟ್ ಮಾಡಿ ಕೊಯ್ದು ಹಾಕಿದ್ಮೇಲೆ ಕಹಿ ಆಗಬಾರ್ದು, ಏನೋ ಒಂದು ವರ್ಗ ಕಿರ್ಗೈ ಹತ್ತವ ಅನ್ನೋ ಥರ ಅಷ್ಟು ಬದ್ನಿಕಾಯಿ ಕಟ್ ಮಾಡ್ಕೊಂಡ. ಆಮೇಲೆ ಟೊಮೊಟೊನು ತೊಗೊಂಡು ತೊಳ್ಕೊಂಡು ಟೊಮೊಟೊ ಕಟ್ ಮಾಡೋಣ ಅಂಥೇಳಿ ಅದನ್ನು ಇಟ್ಟ. ಉಳ್ಳಾಗಡ್ಡಿ ಸ್ವಲ್ಪ ಸೊಲ್ಕೊಂಡು ಉಳ್ಳಾಗಡ್ಡಿನೂ ಕಟ್ ಮಾಡ್ದೆ. ಮತ್ತು ಟೊಮೊಟೊ ಕಟ್ ಮಾಡಿ ಎಲ್ಲ ಟೊಮೊಟೊ, ಉಳ್ಳಾಗಡ್ಡಿ ಮತ್ತು ಪುದೀನ, ಕೊತ್ತಂಬರಿ ಇದೆಲ್ಲ ಬೇಕಲ್ಲ. ಪುದೀನ ಕೊತ್ತಂಬರಿನೂ ತೊಗೊಂಡು ಪುದೀನ ಸೊಲ್ದು ಸೊಪ್ಪು ಎಲ್ಲ ಒಂದೊಂದಾಗಿ ತೆಗೆದು ಕೆಸನ ಪುದೀನನೂ ತೊಳ್ಕೊಂಡು ಮತ್ತು ಪುದೀನನೂ ಸಣ್ಣ ಕಟ್ ಮಾಡಿ, ಇಲ್ಲ, ಕೊತ್ತಂಬರಿ ಸಣ್ಣ ಕಟ್ ಮಾಡ್ಕೊಂಡು ಆಮೇಲೆ ಮತ್ತು ಪುದೀನನೂ ಕಟ್ ಮಾಡ್ಕೊಂಡು ಎರಡೂ ಕಟ್ ಮಾಡ್ಕೊಂಡಾದ್ಮೇಲೆ ಬೆಳ್ಳುಳ್ಳಿನೂ ಹಾಕೋಣ ಒಂದೆರಡು ಅಂತ ಹೇಳಿ ಕೇಸಿಂದ ಬೆಳ್ಳುಳ್ಳಿ ಸೊಪ್ಪಿ ಸೊಲ್ದು ಬೆಳ್ಳುಳ್ಳಿನೂ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಪೀಸ್ ಪೀಸ್ ಸಣ್ಣ ಫುಲ್ ಸಣ್ಣ ಕಟ್ ಮಾಡ್ಕೊಂಡು ಎಲ್ಲ ರೆಡಿ ಮಾಡಿ ನಿಮಗೂ ಒಂದು ಸಲ ತೋರಿಸ್ತಾರೆ ಅಂತೇಳಿ ತೋರಿಸ್ದೆ. ಒಂದು ನಮ್ದು ಕಡಾಯಿದಾಗೆ ಮಾಡ್ತೀನಿ ನಾ. ಕಡಾಯಿದೊಳಗೆ ಅದು ಕಾಯ್ದ್ಮೇಲೆ ಎಣ್ಣೆ ಹಾಕಿ ಆಮೇಲೆ ಸಾಸ್ವೆ ಹಾಕಿ ಫಸ್ಟು ಬೆಳ್ಳುಳ್ಳಿ ಹಾಕೀನಿ, ಆಮೇಲೆ ಈರುಳ್ಳಿ ಹಾಕೀನಿ. ಅದೆಲ್ಲ ಬ್ರೌನ್ ಕಲರ್ ಬರೋತನ ಒಂದು ಸ್ವಲ್ಪ ಈರುಳ್ಳಿ ಬ್ರೌನ್ ಕಲರ್ ಬರೋತನ ಆದಮೇಲೆ ಟೊಮೊಟೊ ಹಾಕಿ ಲಾಸ್ಟಿಗೂ ಹಾಕ್ಬೋದು. ನಾ ಟೊಮೊಟೊ ಲಾಸ್ಟಿಗೆ ಹಾಕಲ್ಲ, ಹೀಗೆ ಹಾಕ್ತೀನಿ. ಮತ್ತು ಬದ್ನಿಕಾಯಿನೂ ತೊಳೆದು ಇಟ್ಕೊಂಡಿದ್ದು ಅವನು ಹಾಕಿ ಅದ್ರೊಳಗೆ ಆಮೇಲೆ ಖಾರ ಹಾಕಿ ಮತ್ತು ಒಂದು ಸ್ವಲ್ಪ ಅರಿಶಿನ, ಎಷ್ಟು ಬೇಕಷ್ಟು ಅರಿಶಿನ, ಎಷ್ಟು ಬೇಕಷ್ಟು ಖಾರ, ಉಪ್ಪು ಹಾಕ್ಕೋಬೇಕು. ನಾ ಲಾಸ್ಟಿಗೆ ಕೊತ್ತಂಬರಿ ಹಾಕ್ತೀನಿ. ಯಾರು ಹೆಂಗೆ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ನಾ ಲಾಸ್ಟಿಗೆ ಕೊತ್ತಂಬರಿ ಹಾಕಿ ಮತ್ತು ಅದಕ್ಕೊಂದು ಸ್ವಲ್ಪ ನೀರು ಹಾಕೇಸನ ಸ್ವಲ್ಪ ಗಟ್ಟಿಯಾಗಿ ತಳ ಹಿಡ್ಕೊಬಾರ್ದು ಅಂಥೇಳಿ ನೀರು ಹಾಕ್ತೀನಿ.
ಆಮೇಲಿಂತ ಶೇಂಗಾದ ಹಿಂಡಿ ಆಲ್ರೆಡಿ ಅರ್ದು ಇಟ್ಕೊಂಡಿದ್ದ, ಅದೇ ಹಾಕ್ದೆ. ಖಾಲಿನೂ ಆಗಿತ್ತು, ಮೊದಲೇ ಅರ್ದಿಟ್ಟಿದ್ದೆ. ಈಗ ಖಾಲಿ ಎಲ್ಲಕ್ಕೆ ಬಂದದ. ಮುಚ್ಕೇಸನ್ ಬದ್ನಿಕಾಯಿ ರೆಡಿ ಆಯ್ತು ಅಂತ ಅಂದ್ಕೊಂಡು ಮತ್ತು ದೇವ್ರಿಗೂ ಅಗಲು ಕೊಟ್ರಾಯ್ತು ಅಂಥೇಳಿ ನಮ್ಮ ಮಮ್ಮಿ ಮಾಡೋದು ಹೋಳ್ಗೆ ಬದ್ನಿಕಾಯಿ ಇಟ್ಟು ಅಗಲು ಇಟ್ಟು ಆಲ್ರೆಡಿ ಲೇಟಾಗಿ ಹೋಗಿತ್ತು. ಅಗರಬತ್ತಿ ಎಲ್ಲ ಆರಿ ಹೋಗಿವು, ಬಟ್ ದೀಪ ಇತ್ತು. ಲಾಬನ್ನು ಸ್ವಲ್ಪ ಸ್ವಲ್ಪಾಗಿ ಸ್ಮೆಲ್ ಹೊಂಟಿತ್ತು, ಇನ್ನೂ ಇತ್ತು. ಮತ್ತು ದೇವ್ರಿಗೆ ನೈವೇದ್ಯ ಏರಿಸಿ ನಂಗೂ ಭಾಳ ಹಸಿವು ಆಗ್ಲತ್ತಿತ್ತು. ಹಾಗಾಗಿ ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿ ನಾನು ಇದೇನು ಊಟ ಮಾಡಲಿಲ್ಲ. ಇದು ಇನ್ನೂ ಅಲ್ಲಿ ಮರ್ಗಮ್ಮಗೆ ಹೋಗಬೇಕಲ್ಲ, ಹಾಗಾಗಿ ಮನೆಯಿಂದೇ ರಾತ್ರಿದು ಅನ್ನ ಇತ್ತು, ಅದ್ರೊಳಗೆ ಒಂದು ಸ್ವಲ್ಪ ಸಾರು ಹಾಕ್ಕೊಂಡು ಅದೇ ಉಂಡೆ. ಆಮೇಲೆ ಅಲ್ಲಿಗೆ ಹೋಗ್ಲಕ್ಕ ರೆಡಿ ಆಗಬೇಕಲ್ಲ, ನೇಲ್ ಪಾಲಿಷ್ನು ಹಚ್ಕೊಂಡೆ. ನಮ್ಮ ಮಾಮನ ಮಗಳಿಗೆ ವೀಡಿಯೋ ಮಾಡಂದ್ರೆ ಆಕಿ ನಗಸ್ಲತ್ತಿಳು, ಹಾಗಾಗಿ ಸ್ವಲ್ಪ ನಗುನು ಹೊಂಟ್. ಫ್ಲಿಪ್ಕಾರ್ಟ್ ಅಣ್ಣ ಬರ್ತಾನಂತ ಬಂದು ರೋಡಿಗೆ ನಿಂತರೆ ಐಸ್ ಕ್ರೀಮ್ ಅಂಕಲ್ ಹೋಗ್ಲತ್ತಿರು. ಫ್ಲಿಪ್ಕಾರ್ಟ್ ಅಣ್ಣನೂ ಭಾಳ ಲೇಟಾಗೆ ಬಂದ. ಫೋನ್ ಮಾಡಿ ಎಷ್ಟೊತ್ತಾದ್ಮೇಲೆ ಬಂದ. ಅವನಿಗೇನು ಅಡ್ರೆಸ್ ಕರೆಕ್ಟಾಗಿ ಗೊತ್ತಾಯ್ತೋ ಇಲ್ಲೋ ಗೊತ್ತಿಲ್ಲ. ಹೀಟ್ ಪ್ರೊಟೆಕ್ಟರ್ ಅಂತ ಹೇಳಿ ಕಿಸನ್ ಆರ್ಡ್ರ್ ಮಾಡಿದ್ದ ಫ್ಲಿಪ್ಕಾರ್ಟ್ ಒಳಗೆ, ಅದು ಬಂತು. ಇಲ್ಲ ಇದ್ರದ್ದು ರಿವ್ಯೂನು ನೋಡಿದ್ದ, ವೆಲಸಿಯೋ ಹೀಟ್ ಪ್ರೊಟೆಕ್ಟರ್ ಅಂತ. ರಿವ್ಯೂ ಸರಿಯಾಗಿತ್ತು, ಹಾಗಾಗಿ 241 ರುಪೀಸ್ ಅನ್ನೋಣ. ನೋಡೋಣ, ನಾನು ಒಂದು ಸಲ ಟ್ರೈ ಮಾಡಿದ್ರೆ ಐತಿ ಇದು ಹೆಂಗದ ಅಂತ ಹೇಳಿ ಕಿಸನ್ ಅಂತೇಳಿ. ಅದೆಲ್ಲ ಬೆಸ್ಟ್ ಸ್ಮೆಲ್ಲೆಲ್ಲ ಹೊಂಟಿತ್ತು. ಓಪನ್ ಏನೋ ಮಾಡಲಿಲ್ಲ, ಬರೀ ಸ್ಮೆಲ್ ನೋಡಿದ್ವಿ. ಅದು ಟ್ರೈ ಆಮೇಲೆ ಮಾಡಿದ್ರೆ ಐತೆ ಅಂತ ಹೇಳಿ ಕಿಸನ್. ತಿರ್ಸ್ಗಿ ಊರಾಗ ಹೋಗ್ಲಕ್ಕ ಲೇಟ್ ಆಗ್ತದೆ ಅಂತ ಹೇಳಿ ಇದ್ರ ಟ್ರೈ ಏನು ಮಾಡಲಿಲ್ಲ. ರೆಡಿಯಾಗಿ ಮನೇಲಿ ನಡ್ಕೊಂಡು ರೋಡಿನ ತನಕ ನಡ್ಕೊಂಡು ಹೋಗ್ಲತ್ತೀವಿ. ರೋಡಿಗೆ ಹೋಗಿ ಆಟೋಗೆ ಹೋಗ್ಬೇಕಂತ ಹೇಳಿ ಕಿಸನಿ ಇವ್ರ ಜೊತೆನೇ ಹೋಗ್ಲತ್ತೀನಿ. ನಮ್ಮ ಮಾಮನ ಮಗಳು ಹಿಂದೆ ಬಿದ್ದಳು, ಆಕೆಗೂ ತೊಗೊಂಡ ರೋಡಿಗೆ ನಿಂತ್ವಿ. ಒಂದು ಸ್ವಲ್ಪ ವೇಟ್ ಮಾಡಿದ್ವಿ, ಆಟೋ ಅಣ್ಣ ಬಂದನು, ಮತ್ತು ಆಟೋದಾಗ ಕುಂತೀವಿ. 10 ರೂಪಾಯಿ ಅಂದರು. ವೀಡಿಯೋ ಮಾಡ್ತೀನಿ ಇಲ್ಲಿ ನೋಡ್ರಿ ಅಂದ, ಅವರೆಲ್ಲ ಸ್ವಲ್ಪ ನಗ್ಲತ್ತಿರು. ಅದಕ್ಕೆ ನೋಡ್ರಿ ಏನಾಗಲ್ಲ ಅಂತ ಹೇಳಿ ಕಿಸನ್ ವೀಡಿಯೋದಾಗ ತೊಗೊಂಡ. ಅವ್ರ ಮಗಳಂತೂ ಬರಲಿಲ್ಲ. ಆಟೋದಾಗ ಕುಂತ ಕಿಸನ್ ಊರಾಗ ಹೋಗ್ಲತ್ತಿದ್ದೆವು. ಅಲ್ಲಿ ಹೋಗೋತನ ಫುಲ್ಲು ಜನ ನೆರೆದಿತ್ತಪ್ಪ. ಅಷ್ಟೊಂದು ಜನ ನಾ ಫಸ್ಟ್ ಟೈಮ್ ನೋಡಿದ್ದು ಊರಾಗೂ. ಅಲ್ಲಿ ಒಳಗೆ ಅಗಸಿ ಒಳಗಿತ್ತು, ಅಗಸಿ ತನಕ ನಡ್ಕೊಂಡು ಹೋದ್ವಿ. ಅಲ್ಲಿ ಫುಲ್ಲು ಇಷ್ಟು ಜನ ಸ್ಕೂಲ, ಆಮೇಲೆ ಅಗಸಿ ಮ್ಯಾಲಿನ ಕಟ್ಟೆ ಎಲ್ಲ ಕಡೆ ಜನ ನೆರೆದಿರು. ಇಲ್ಲಿ ವೀಡಿಯೋ ಏನೋ ಮಾಡಬಾರ್ದು ಅಂತ ಹೇಳಿ ಕೇಸನ್ ಆಲ್ರೆಡಿ ಮೈಕ್ ಒಳಗೆ ಅನೌನ್ಸ್ಮೆಂಟ್ ಮಾಡಿರಂತ. ನಂಗೇನು ಗೊತ್ತಿಲ್ಲ, ನಾವು ಲೇಟಾಗಿ ಹೋಗಿದ್ವಿ. ಹಾಗಾಗಿ ನಾ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಆಲ್ಮೋಸ್ಟ್ ಆಲ್ ಎಲ್ಲರೂ ಕದ್ದು ಕದ್ದು ಮಾಡ್ಕೊಳತ್ತಿರು. ಅಂದ್ರೆ ನಾವು ನನಗೆ ಪೂರ್ತಿ ವೀಡಿಯೋ ಮಾಡ್ಕೊಳಕ್ಕೆ ಈ ಆಂಟಿ ಬ್ಯಾಡ ಅಂದ್ಲು, ಅದಕ್ಕೆ ಸುಮ್ಮನಾದ. ವೀಡಿಯೋ ಅಲೋ ಇಲ್ಲ ಅಂತೇಳಿ ಹೇಳ್ಯಾರ ಅಂತ ಹೇಳಿ ಕಿಸನ್ ಅಲ್ಲತ್ತಿಳು. ನೋಡೋಣ ನಡಿ, ಎಷ್ಟಾಗ್ತದೆ ಅಷ್ಟು ವೀಡಿಯೋ ಮಾಡಿದ್ರೆ. ಊರೊಳಗೆ ಬಡಗೆರೆ ಹೊಸ ದೇವ್ರನ್ನ ರೆಡಿ ಮಾಡ್ತಾರಂತ. ಯಾಕಂದ್ರೆ ಹಳೆ ದೇವ್ರನ್ನ ತೆಗೆದು ಹೊಸ ದೇವ್ರನ್ನ ಇಡ್ತಾರಂತ. ಅವ್ರ ಮನೇಲಿಂದ ಬರ್ತದೆ. 3 ವರ್ಷಕ್ಕೆ ಒಂದ್ಸಲ ಮರ್ಗಮಾಯಿ ಕಾರ್ಯ ಬರ್ತದೆ. ಒಂಥರ ಸಣ್ಣ ಜಾತ್ರೆ ಇದ್ದಂಗೆ ಮಕ್ಳಿಗೆ ಆಡ್ಲಕ್ಕೂ ಎಲ್ಲ ಬಂದವ. ಈ ಥರ ಇದು ಮ್ಯಾಲೆ ಏರಿ ಜಂಪ್ ಮಾಡಿ ಅದ್ರ ಮೇಲೆ ಪುಟ್ಟಿಯೋದು ಎಲ್ಲ ಚಂದ ಕಾಣಿಸ್ಲತ್ತಿತ್ತು. ಇವರೆಲ್ಲ ಆ ದೇವ್ರನ್ನ ತಗೊಂಡು ಒಂದು ರೌಂಡ್ ಮರ್ಗಮ್ಮಾಯಿ ದೇವ್ರನ್ನ ತೊಗೊಂಡು ಒಂದು ರೌಂಡ್ ಸುತ್ತಾಕಿ ಒಯ್ದು ಗುಡಿ ಕಟ್ಟಿ ಮೇಲೆ ಇಡ್ತಾರೆ. ಆ ಹೊಸ ಸೀರೆ ಎಲ್ಲ ಉಡ್ಸಿರ್ತಾರಲ್ಲ, ಚಂದ ಅನ್ನಿಸ್ತದೆ ನೋಡ್ಲಕ್ಕೂ. ಎಲ್ಲ ಒಳ್ಳೇದು ಮಾಡಪ್ಪ ದೇವರೇ ಅಂಥೇಳಿ ನಾನು ಕೈ ಮುಗಿದ. ಆಮೇಲೆ ಅವರೆಲ್ಲ ಪೋತ್ಯಗಳು ಮತ್ತೊಂದು ಸಲ ಡ್ಯಾನ್ಸ್ ಮಾಡ್ಕೊಂಡೆಲ್ಲ ಬರ್ತಿರ್ತಾರೆ, ಮಸ್ತ್ ಮಾಡ್ತಿರ್ತಾರೆ ಅವರು. ವೀಡಿಯೋ ಮಾಡಬೇಡ ಅನ್ನೋದಕ್ಕೆ ಒಂದು ಸ್ವಲ್ಪ ಬೇಜಾರಾಯಿತು, ಇಲ್ಲಾಂದರೆ ಎಲ್ಲ ನೀಟಾಗಿ ತೊಗೋಬೋದಾಗಿತ್ತು. ತೊಗೊಳ್ಳಕ್ಕೂ ಇಲ್ಲಿ ನಮ್ಮ ತಮ್ಮ ಬರ್ತಾನಲ್ಲ, ಅವ್ನು ಕೂದ್ಲು ಬಿಟ್ಟವನು, ಅವ್ನು ಹೇಳ್ತಾನೆ ಅಕ್ಕ ವೀಡಿಯೋ ಕಟ್ ಮಾಡೋಣ. ಮತ್ತು ನಾ ಅಲ್ಲಿಂದ ಸ್ಟಾಪ್ ಮಾಡಿ ಇವ್ರ ಬಲ್ಲಿನೂ ಒಂದು ಸ್ವಲ್ಪ ನಾನು ಕಾಲಿಗೆಲ್ಲ ಬಿದ್ದು ಬೇಡಿಕೊಂಡೆ. ಅವರು ಆಶೀರ್ವಾದ ಮಾಡಿದ್ರು, ಹಣೆ ಕುಂಕುಮ ಎಲ್ಲ ಹಚ್ಚಿದ್ರು. ಇದು ಮರ್ಗಮಾಯಿ ಗುಡಿ. ಈ ಅಣ್ಣ ನೋಡ್ರಿ, ತೆಂಗಿನಕಾಯಿ ಎಲ್ಲ ಒಡೆದು ಅಣ್ಣನ ಮೈಯೆಲ್ಲ ಫುಲ್ ತೊಯ್ದೋಗ್ಯದ. ಮತ್ತು ಇವರೆಲ್ಲ ಬಂದರು, ಇವ್ರ ಜೊತೆ ಎಲ್ಲ ನಿಂತು ಮತ್ತೊಂದು ವಿಡಿಯೋ ಮಾಡ್ತೀನಿ ಬರ್ರಿ ಮತ್ತೆ ಬಂದು ನಿಂತರು ಅವರು, ಚಂದ ಅನ್ನಿಸ್ತು. ಈ ಹುಡ್ಗ ಟ್ಯಾಟೋ ಹಾಕೊಲತ್ತನ ಎಲ್ಲೆಮ್ಮ ಅಂತ, ಮತ್ತು ಇಲ್ಲೊಬ್ಬ ಮತ್ತೊಂದು ಟ್ಯಾಟೋ ಹಾಕೊಲತ್ತೀನಿ, ಇವ ಅಮ್ಮ ಅಂತ ಹಾಕೊಲತ್ತೀನಿ. ನೋಡಕ್ಕೆ ಚಂದ ಖುಷಿ ಅನ್ನಿಸ್ತು. ಅದಕ್ಕೆ ಮತ್ತೊಂದು ಸ್ವಲ್ಪ ಒಂದು ವಿಡಿಯೋ ಮಾಡಿದೆ. ಇವರೆಲ್ಲ ನಮ್ಮೂರನ್ನವರೇ. ಇದು ನಮ್ಮೂರು ಪಾರ ಪಡ್ಯ ಅಂತೇಳಿ. ಆಮೇಲೆ ಇಲ್ಲ ಮಾಮನ ಮಗಳಿಗೆ ಜಗ್ಗಿ ಆಕಿಗೆ ಮಾಡಿ ವೀಡಿಯೋದ ಕೈ ಅಂತ ಹೇಳಂದ. ಆಮೇಲೆ ಆಕಿ ಸಲ್ಮಾ, ನಮ್ಮ ಮನೆ ರೋಡೇ ಅವ್ರದ್ದು. ಇವೆಲ್ಲ ಸಣ್ಣ ಸಣ್ಣ ಮಕ್ಕಳದೆಲ್ಲ ಚಂದ ಅನಿಸ್ಲತ್ತಿವು. ನಾವು ಅದ್ರಾಗ ಬೇರೆ ಅಗಲ ದೇವ್ರಿಂದು ನೈವೇದ್ಯದ್ದು ಬ್ಯಾಗೇ ಮನೇಲಿ ಬಿಟ್ಟು ಬಂದಿದ್ದ, ಹೋಗಿ ಮನೆಗೆ ಹೋಗಿ ತೊಗೊಂಬಂದ್ರಾಯ್ತು ಅಂಥೇಳಿ ಬರಬೇಕಾದ್ರೆ ತೊಗೊಂಬರೋಣ ಅಂತಂದ್ವಿ. ಮಧ್ಯಾಹ್ನ ಬರಬೇಕಾದ್ರೆ ಬಿಸಿಲು ಇರ್ತದಲ್ಲ, ಸುಮ್ಮನೆ ಯಾಕೆ ಅದೆಲ್ಲ ವೇಸ್ಟ್ ಆಗ್ತದೆ, ಬಿಸ್ಲಿಗೆ ಇದು ಆಗ್ತದೆ ಅಂಥೇಳಿ ಬ್ಯಾಡ ಅಂದಿದ್ದ. ಗಾಡಿ ಇರ್ತದೆ, ಗಾಡಿ ತೊಗೊಂಡು ಬಂದು ತೊಗೊಂಡು ಬರ್ತೀನಿ, ನೀವು ಅಲ್ಲೇ ವೇಟ್ ಮಾಡಿರಿ ಅಂತ ಹೇಳಿ ಅಂದಿದ್ದ ಅವ್ರಿಗೆ. ಅವ್ರನ್ನೂ ಸರಿ ನಮ್ಮ ಏರಿಯಾ ಬಂತು. ನಮ್ಮ ಏರಿಯಾದಾಗ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ರೋಡ್ ಕಚ್ಚಾ ಕಚ್ಚಾ ಅದ, ಅಷ್ಟೇನು ರೋಡ್ ಸರಿಗಿಲ್ಲ. ನಾ ಪೂರ್ತಿ ವೀಡಿಯೋ ಏನು ಮಾಡ್ಲಕ್ಕೆ ಹೋಗ್ಬೇಡಿ ಈ ಕಡೆ ಅಂತೇಳಿ ಅಂದಿದ್ದ. ನಮ್ಮ ಮನೆ ಎದ್ರಿಂದ ರೋಡ ಇದು, ಈ ಕಡೆಯಿಂದ ಪಕ್ಕದ ರೋಡ್ ಇದು, ನಮ್ಮದಲ್ಲ. ನಮ್ಮ ಕಡೆದು ರೋಡ್ರೆ ಏನೂ ಒಂದು ಸ್ವಲ್ಪನೂ ಸರಿಗಿಲ್ಲ. ಆಯ್ತು, ಮನೆಗೆ ಬಂದು ಬ್ಯಾಗೆಲ್ಲ ತೊಗೊಂಡು ಮತ್ತೊಂದು ಸಲ ಮುಖ ಎಲ್ಲ ಸ್ವಲ್ಪ ತೊಳ್ಕೊಂಡು, ಬಿಸ್ಲತ್ತಿತ್ತು ಭಾಳ, ಮತ್ತು ಹೋಗಿ ಅದೇ ಕೊಟ್ಟು ಮತ್ತು ಇವ್ರ ಸಲ್ವಿಂದ ವೇಟ್ ಮಾಡಿ ಇವ್ರ ಸಲ್ವಿಂದ ವೇಟ್ ಮಾಡಿ ಅಲ್ಲೇ ಕುಂತಿದ್ವಿ. ಇವ್ರು ಬಂದಾದ್ಮೇಲೆ ಮತ್ತು ಇವ್ರಿಗೂ ಕಾಯೆಲ್ಲ ಒಡೆದಾದ್ಮೇಲೆ ಇವ್ರನ್ನೂ ಅಗಲು ಕೊಟ್ಟರು. ಇವ್ರು ಅವ್ರು ಹೋದರು, ಇವ್ರ ಜೊತೆ ವೇಟ್ ಮಾಡಿ ಇವ್ರ ಜೊತೆನೇ ಮನೆಗೆ, ಇವ್ರು ನಮ್ಮ ಶಾಣಮ್ಮ ಆಂಟಿ, ಇವ್ರ ಜೊತೆನೇ ವೇಟ್ ಮಾಡಿ ಇವ್ರ ಜೊತೆನೇ ಮನೆಗೆ ಆಟೋಕ್ಕೆ ಹೋದ್ರಾಯ್ತು ಅಂತಂದು. ಏನೋ ಆಟೋಕ್ಕೆ ರೊಕ್ಕ ತಂದಿಲ್ಲ ಅಂತವ್ರು ನನಗೆ ಮಜಾಕ್ ಮಾಡಿದ್ರು. ಇರ್ಲಕ್ಕ ಬಾವ ನಾನೇ ಕೊಡ್ತೀನಿ ಅಂಥೇಳಿ ಆಟೋಕ್ಕೆ ಕುಂತು. ಮತ್ತು ಆಟೋದಾಗ ಅಲ್ಲಿ ಯಾರೋ ನಮ್ಮ ಆಂಟಿಗೆ ಮಾತಾಡ್ಸ್ಲತ್ತಿರೇನೋ, ಆ ಕಡೆ ಅವ್ರಿಗೆ ಮಾತಾಡಿ, ಹಾಂ ಲೇಟ್ ಆಗ್ಯದಲ್ಲ ಯಾಕೋ ಅಂತ ಕೇಳತ್ತಿರು. ಅವ್ರನ್ನೂ ಹ್ಞೂ ಲೇಟ್ ಆಗ್ಯದ ಅನ್ಕೋತ ಅವ್ರವ್ರ ಮಾತು ಕತೆ ನಡೆದೆವು. ನಾ ಮತ್ತೆ ವಿಡಿಯೋ ಚಾಲು ಮಾಡಿ ಈ ಅಣ್ಣನ ಫ್ರೆಂಡ್ ಅವ ಏನೋ ಮಾತಾಡಲಾಗಿನ, ಅವನಿಗೇನು ಮಾತಾಡಪ್ಪ ನಡಿ ಅಂತ ಹೇಳ್ಕೇಸನ್. ಇವ್ರಿಗೆ ವೀಡಿಯೋದಾಗ ನೋಡಂತೀನಿ, ಇವ್ರು ನಾವೇನು ಮಾತಾಡಮ್ಮವ್ವ, ನೀ ಎಲ್ಲಿ ಹೋದರೂ ವೀಡಿಯೋನೇ ಹಿಡಿತಿ ಅಂತೇಳಿ ಇವರಿಬ್ಬರು ಮಾತಾಡ್ಕೋತ ಹೊಂಟಿರು. ಮನೆ ರೋಡೂ ಬಂತು ವಾಪಸ್ಸು. ಆಯಿತು, ಬರಬೇಕಾದ್ರೆ ನೋಡೋಣ ಒಂದು ಸ್ವಲ್ಪ ನಮ್ಮ ಮನೆ ಎದ್ರಿನ ಸ್ಕೂಲ್ ನೋಡೋಣ ಹೆಂಗೆ ವೀಡಿಯೋದಾಗ ಕಾಣಿಸ್ತದೆ ಅಂಥೇಳಿ ಅದನ್ನೂ ತೊಗೊಂಡ. ಪ್ರೈಮರಿ ಸ್ಕೂಲ್ ಇದು. ಈಗ ಹೊಸ ಒಂದು ಸ್ವಲ್ಪ ಹೊಸ ಬಿಲ್ಡಿಂಗ್ನೂ ಆಗ್ಯದ. ಸೊ ಒಂದೊಂದಾಗಿ ಮಾಡ್ಲತ್ತಾರ, ನೀಟಾಗಿ ಕಾಣತ್ತದ. ಅವ್ರು ಹೋಗ್ತೀವ ಬಾಯ್ ಅಂತಂದರು. ಆಯ್ತು, ನಮ್ಮ ಮಾಮನ ಮಗಳು ಆಲ್ರೆಡಿ ಹೋಗ್ಯಳು.